ನಾಲ್ಕು ಗೋಡೆ ಮಧ್ಯೆ ದೀಪಾವಳಿ ಹಬ್ಬ ಆಚರಿಸಿದ್ದಾರೆ ನಟ ದರ್ಶನ್. ಜೈಲಿನಿಂದ ಹೊರತರಲು ಯಾರು ಸಹಾಯ ಮಾಡ್ತಿಲ್ಲ ಅನ್ನೋ ಕೊರಗು ದರ್ಶನ್ಗೆ ಕಾಡ್ತಾ ಇದೆ. ದರ್ಶನ್ ನೋಡೋಕೆ ಯಾರೇ ಬಂದ್ರೂ ಕೂಡ ಗಂಟೆ ಗಂಟೆ ಕಾಯ್ಬೇಕಾಗತ್ತೆ. ಹಬ್ಬದ ದಿನ ಇನ್ಸ್ಟಾಗ್ರಾಂನಲ್ಲಿ ಸ್ಯಾಡ್ ಸ್ಟೋರಿ ಹಾಕಿದ್ರು ವಿಜಯಲಕ್ಷ್ಮಿ ಅವರು. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ನಾಲ್ಕು ಗೋಡೆ ಮಧ್ಯೆ ದೀಪಾವಳಿ ಹಬ್ಬ ಆಚರಿಸಿದ್ದಾರೆ ನಟ ದರ್ಶನ್. ಜೈಲಿನಿಂದ ಹೊರತರಲು ಯಾರು ಸಹಾಯ ಮಾಡ್ತಿಲ್ಲ ಅನ್ನೋ ಕೊರಗು ದರ್ಶನ್ಗೆ ಕಾಡ್ತಾ ಇದೆ. ದರ್ಶನ್ ನೋಡೋಕೆ ಯಾರೇ ಬಂದ್ರೂ ಕೂಡ ಗಂಟೆ ಗಂಟೆ ಕಾಯ್ಬೇಕಾಗತ್ತೆ. ಹಬ್ಬದ ದಿನ ಇನ್ಸ್ಟಾಗ್ರಾಂನಲ್ಲಿ ಸ್ಯಾಡ್ ಸ್ಟೋರಿ ಹಾಕಿದ್ರು ವಿಜಯಲಕ್ಷ್ಮಿ ಅವರು. ಎಸ್ ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಈಗಾಗಲೇ ಜೈಲು ಪಾಲಾಗಿರುವಂತಹ ನಟ ದರ್ಶನ್ಗೆ ಈ ಬಾರಿ ಬೆಳಕಿಲ್ಲದ ದೀಪಾವಳಿ ಆಗಿದೆ. ಇತ್ತ ಬೆನ್ನು ನೋವು ಹಿನ್ನೆಲೆ ಫಿಸಿಯೋಥೆರಪಿ ನೀಡಲು ಜೈಲಿನ ವೈದ್ಯರು ಪತ್ರ ಕೂಡ ಬರೆದಿದ್ದಾರಂತೆ. ಪ್ರತಿ ಬಾರಿ ಕುಟುಂಬದ ಜೊತೆ ದೀಪಾವಳಿ ಆಚರಣೆ ಮಾಡ್ತಿದ್ದಂತಹ ದಾಸನಿಗೆ ಜೈಲಿನ ಕತ್ತಲು ಬೆಳಕನ್ನ ಕಸಿದಿದೆ. ರೇಣುಕಾಸ್ವಾಮಿ ಕೊಲೆಗೂ ಮುನ್ನ ದರ್ಶನ್ ಅವರು ಅದ್ದೂರಿಯಾಗಿ ದೀಪಾವಳಿಯನ್ನ ಆಚರಿಸಿದ್ರು. ಈ ಬಾರಿ ದರ್ಶನ್ ಬದುಕಿನಲ್ಲಿ ಬೆಳಕಿರದ ಕತ್ತಲೆಯ ದೀಪಾವಳಿ ಇದೀಗ ಸಂಭ್ರಮಾಚರಣೆ ಆಗಿದೆ. ಕಳೆದ ಬಾರಿ ದೀಪಾವಳಿ ಟೈಮ್ಗೆ ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿ ತಮ್ಮ ಮನೆಯಲ್ಲೇ ಹಬ್ಬವನ್ನ ಆಚರಿಸಿದ್ರು. ಅದರ ಜೊತೆಗೆ ರೆಸ್ಟ್ ಕೂಡ ಮಾಡಿದ್ರು. ಆದ್ರೆ ಈಗ ಮತ್ತೆ ಜೈಲಿನಲ್ಲಿರುವಂತಹ ದರ್ಶನ್ಗೆ ದೀಪಾವಳಿ ಬೆಳಕನ್ನ ಕಸಿದುಕೊಂಡಿದೆ. ದರ್ಶನ್ ಈಗ ಸೆಲ್ನಲ್ಲಿ ಬೆಳಕು ನೋಡುವಂತಾಗಿದೆ. ಒಂದು ಕಡೆ ಹಾಸಿಗೆ ಇಲ್ಲ, ದಿಂಬಿಲ್ಲ, ಕ್ವಾರಂಟೈನ್ ಸೆಲ್ನಲ್ಲೇ ಇರುವಂತಹ ಅನಿವಾರ್ಯ ಸ್ಥಿತಿಯಲ್ಲೇ ದರ್ಶನ್ ಇದ್ದಾರೆ. ಕನಿಷ್ಠ ಸೌಲಭ್ಯದ ವ್ಯವಸ್ಥೆಯೂ ಕೂಡ ಸರಿಯಾಗಿಲ್ಲ ಅಂತ ಹೇಳಿ ಕಾನೂನು ಸೇವಾ ಪ್ರಾಧಿಕಾರ ಕೊಟ್ಟಿರುವಂತಹ ವರದಿಯಿಂದ ಒಂದು ಕಡೆ ಬೇಸರಗೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಇತ್ತೀಚೆಗಷ್ಟೇ ಒಂದು ಸೆಲ್ಗೆ ಹೋಗಿ, ಅಂದ್ರೆ ದರ್ಶನ್ ಅವರು ಇರುವಂತಹ ಸೆಲ್ಗೆ ಹೋಗಿ ಅಲ್ಲಿ ಒಂದಷ್ಟು ತನಿಖೆ ಸರ್ಚಿಂಗ್ ಕೂಡ ನಡೆದಿದೆ. ತದನಂತರ ಅಲ್ಲಿ ಯಾವೆಲ್ಲ ದಾಖಲೆಗಳು ಸಿಕ್ಕಿದೆಯೋ ಎಲ್ಲಾ ದಾಖಲೆಗಳನ್ನ ಅಧಿಕಾರಿಗಳು ಕಲೆಕ್ಟ್ ಮಾಡಿಕೊಂಡು ಒಂದು ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿರ್ತಾರೆ. ಅಂದ್ರೆ ಅಲ್ಲಿ ಒಂದಷ್ಟು ಸುಳ್ಳುಗಳನ್ನ ಹೇಳಿರ್ತಾರೆ ನಟ ದರ್ಶನ್ ಅವ್ರಿಗೆ. ಫಂಗಸ್ ಆಗಿದೆ ಅಥವಾ ಕೈಗೆ ಗಾಯ ಆಗಿದೆ ಅಥವಾ ಕಾಲು ನೋವಿದೆ, ಬೇರೆ ಬೇರೆ ಆದಂತಹ ರೀಸನ್ಗಳನ್ನ ಹೇಳಿರ್ತಾರೆ. ಆದ್ರೆ ಆ ರೀತಿ ಏನೂ ಇಲ್ಲ. ಇದರಲ್ಲಿ ವೈದ್ಯರು ಕೂಡ ಹೇಳಿರ್ತಾರೆ ಅವ್ರಿಗೆ ಫಂಗಸ್ಸೇ ಆಗಿಲ್ಲ ಅಥವಾ ಅವರಿಗೆ ವಿಚಾರಣಾಧೀನ ಕೈದಿಗಳಿಗೆ ಯಾವ ಸೌಲಭ್ಯಗಳನ್ನ ಕೊಡ್ತಾರೋ ಅದೇ ಸೌಲಭ್ಯಗಳು ಅವ್ರಿಗೆ ಕೊಡ್ತಾ ಇದ್ದಾರೆ. ಆದ್ರೆ ದರ್ಶನ್ ಕೇಳಿದ್ದು ಅಂದ್ರೆ ಸಜಾಬಂದಿ ಕೈದಿಗಳೇನಿರ್ತಾರೋ ಅವರಿಗೆ ಕೊಡ್ತಾ ಇರುವಂತಹ ಸೌಲಭ್ಯಗಳು ನನಗೂ ಕೊಡಿ ಅಂತ ಹೇಳಿ ದರ್ಶನ್ ಕೇಳಿದ್ರು. ಅದು ಆದ್ರೆ ಸಾಧ್ಯ ಇಲ್ಲ, ಮ್ಯಾನ್ಯುಯಲ್ ಪ್ರಕಾರ ಅದು ಸಾಧ್ಯವೇ ಇಲ್ಲ. ಕಾನೂನು ಎಲ್ಲರಿಗೂ ಒಂದೇ, ಅದು ಯಾವ ಖೈದಿನೇ ಆಗಿರ್ಲಿ, ಅದರಲ್ಲೂ ಕೂಡ ಒಬ್ಬ ಸ್ಟಾರೇ ಆಗಿರ್ಲಿ ಅಥವಾ ರಾಜಕಾರಣಿನೇ ಆಗಿರ್ಲಿ ಅಂತ ಹೇಳಿ ಮತ್ತೊಮ್ಮೆ ಇಲ್ಲಿ ಕೋರ್ಟ್ನಲ್ಲಿ ಪ್ರೂವ್ ಆಗುತ್ತೆ. ಹಾಗಾಗಿ ಈ ಬಾರಿಯ ದೀಪಾವಳಿ ಹಬ್ಬ ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಬೇಸರದ ಸಂಗತಿ ಅಂತ ಅನ್ಸುತ್ತೆ. ದೀಪಾವಳಿ ಹಬ್ಬದ ಪ್ರಯುಕ್ತ ನಟ ದರ್ಶನ್ ಅವರಿಗೆ ಜೈಲಿನಲ್ಲೇ ಹಬ್ಬದ ಊಟವನ್ನ ಕೊಟ್ಟಿದ್ದಾರಂತೆ. ಹೊರಗೆ ಐಷಾರಾಮಿ ಲೈಫ್ ಕಂಡಿದ್ದಂತಹ ದರ್ಶನ್ಗೆ ಈಗ ಪರಪ್ಪನ ಅಗ್ರಹಾರ ಜೈಲು ನಾನಾ ಕಷ್ಟಗಳ ದರ್ಶನ ಮಾಡಿಸ್ಬಿಟ್ಟಿದೆ. ದರ್ಶನ್ ಸೇರಿದಂತೆ ಜೈಲಿನ ಎಲ್ಲಾ ಕೈದಿಗಳಿಗೂ ಮೈಸೂರು ಪಾಕ್ ನೀಡಲಾಯಿತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ವಿಚಾರಣಾಧೀನ ಖೈದಿಯಾಗಿ ನಟ ದರ್ಶನ್ ದಿನಗಳನ್ನ ಕಳೀತಾ ಇದ್ದಾರೆ. ದೀಪಾವಳಿ ಹಬ್ಬದ ಹಿನ್ನೆಲೆ ಜೈಲಿನಲ್ಲಿ ಎಲ್ಲಾ ಕೈದಿಗಳಿಗೂ ಕೂಡ ಮಧ್ಯಾಹ್ನದ ಹಬ್ಬದ ಊಟವನ್ನ ನೀಡಲಾಗಿತ್ತು. ಊಟದ ಮೆನುನಲ್ಲಿ ಮುದ್ದೆ, ಚಪಾತಿ, ಅನ್ನ ಸಾಂಬಾರ್, ಮಜ್ಜಿಗೆ ಹಾಗೂ ಮೈಸೂರು ಪಾಕ್ ಎಲ್ಲರಿಗೂ ಕೊಟ್ಟಿದ್ರು. ವಿಶೇಷವಾಗಿ ಎಲ್ಲಾ ಕೈದಿಗಳಿಗೂ ಕೂಡ ಎಲ್ಲಾ ಸಿಹಿ ತಿಂಡಿಗಳನ್ನು ಕೂಡ ಕೊಟ್ಟಿದ್ರು. ಅದರಂತೆಯೇ ದರ್ಶನ್ ಅವರಿಗೂ ಕೂಡ ಕೊಟ್ಟಿದ್ರು. ಆದರೂ ಕೂಡ ಆ ಸಂದರ್ಭದಲ್ಲಿ ದರ್ಶನ್ ಅವರ ಮುಖದಲ್ಲಿ ಸ್ವಲ್ಪನೂ ನಗು ಇರಲಿಲ್ಲ. ಅವರು ಬೇಸರದಿಂದನೇ ಎಲ್ಲಾ ಒಂದು ಹಬ್ಬದಲ್ಲಿ ಪಾಲ್ಗೊಂಡಿದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ಗೂ ಮುನ್ನ ಭರ್ಜರಿಯಾಗಿ ಪ್ರತಿ ದೀಪಾವಳಿಯಲ್ಲೂ ಕೂಡ ನಟ ದರ್ಶನ್ ಅವರು ತಮ್ಮ ಕುಟುಂಬದ ಜೊತೆ, ತನ್ನ ಸ್ನೇಹಿತರ ಜೊತೆ ಕೂಡಿ ದೀಪಾವಳಿ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಆದ್ರೆ ದರ್ಶನ್ ಮಾಡಿಕೊಂಡಂತಹ ಒಂದು ಎಡವಟ್ಟಿನಿಂದ ಜೈಲಿನಲ್ಲೇ ಹಬ್ಬ ಎಲ್ಲವೂ ಕೂಡ ಜೈಲಿನಲ್ಲೇ ಇದೀಗ ಆಗ್ತಾ ಇದೆ. ಇನ್ನು ಜೈಲಿನಲ್ಲಿ ದರ್ಶನ್ಗೆ ಈಗಾಗಲೇ ಬೆನ್ನು ನೋವಿದೆ ಅಂತ ಹೇಳಿ ಹೀಟಿಂಗ್ ಬೆಲ್ಟ್ ಹಾಗೂ ಚೇರ್ ಕೂಡ ಕೊಟ್ಟಿದ್ದಾರಂತೆ. ಈ ನಡುವೆ ಕೇಂದ್ರ ಕಾರಾಗೃಹ ಆಸ್ಪತ್ರೆಯ ಮುಖ್ಯ ವೈದ್ಯರು ಸಿ ವಿ ರಾಮನ್ ನಗರ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಿಗೆ ಪತ್ರ ಕೂಡ ಬರೆದಿದ್ದಾರೆ. ಇತ್ತೀಚೆಗೆ ಜೈಲಿನಲ್ಲಿ ಬೆನ್ನು ನೋವಿಗೆ ಒಳಗಾಗಿದ್ದಂತಹ ನಟ ದರ್ಶನ್ಗೆ ಮೊದಲು ಜೈಲಿನ ವೈದ್ಯರ ತಂಡ ಚಿಕಿತ್ಸೆ ಕೂಡ ನೀಡಿತ್ತು. ತದನಂತರ ಸಿ ವಿ ರಾಮನ್ ಆಸ್ಪತ್ರೆ ಫಿಸಿಯೋಥೆರಪಿ ತಂಡದಿಂದ ಚಿಕಿತ್ಸೆ ಕೂಡ ಕೊಟ್ಟರು. ಇದೀಗ ಚಿಕಿತ್ಸೆ ಅಗತ್ಯ ಇರುವವರೆಗೂ ಕೂಡ ಕಾರಾಗೃಹಕ್ಕೆ ವೈದ್ಯರ ತಂಡ ನಿಯೋಜಿಸಲು ಹಾಗೂ ಹೀಟಿಂಗ್ ಬೆಲ್ಟ್ ಅನ್ನ ಕೊಡಬೇಕು ಅಂತ ಹೇಳಿ ಮನವಿ ಮಾಡಲಾಗಿದೆ. ಕಾನೂನು ಸೇವಾ ಪ್ರಾಧಿಕಾರದ ವರದಿಯಲ್ಲಿ ಬೆನ್ನು ನೋವಿನ ಬಗ್ಗೆಯೂ ಕೂಡ ಉಲ್ಲೇಖ ಆಗಿದೆ. ಹಾಗಾಗಿ ಇದಂತೂ ಸುಳ್ಳಲ್ಲ, ಅಂದ್ರೆ ಬೆನ್ನು ನೋವಿರೋದು ಸುಳ್ಳಲ್ಲ, ಅವ್ರಿಗೂ ನಿಜವಾಗ್ಲೂ ಕೂಡ ಬೆನ್ನು ನೋವಿದೆ, ಹಾಗಾಗಿ ಚಿಕಿತ್ಸೆ ಅನಿವಾರ್ಯ ಕೊಡಲೇಬೇಕು ಅಂತ ಹೇಳಿ ಇದೀಗ ಚಿಕಿತ್ಸೆ ಮುಂದುವರಿಸಿದ್ದಾರಂತೆ. ಇನ್ನು ಮತ್ತೊಂದು ಕಡೆ ಕಾನೂನಿನ ಹೋರಾಟಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಯಾರಿಂದಲೂ ಕೂಡ ಸಹಾಯದ ಮಾತೆ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದರಿಂದ ನಿಜವಾಗ್ಲೂ ಕೂಡ ನಟ ದರ್ಶನ್ ಬೇಸರಗೊಂಡಿದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಬ್ಯಾರಕ್ನಲ್ಲೂ ಕೂಡ ಸಹ ಕೈದಿಗಳ ಜೊತೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ನಟ ದರ್ಶನ್ ಅವರು. ಈ ಬಗ್ಗೆ ಮಾಹಿತಿಗಳು ಕೂಡ ಲಭ್ಯ ಆಗಿದೆ. ಈ ವರ್ಷ ನಟ ದರ್ಶನ್ ಪಾಲಿಗೆ ಬೆಳಕಿಲ್ಲದ ದೀಪಾವಳಿಯೇ ಆಗ್ಬಿಟ್ಟಿದೆ. ಈ ಬಗ್ಗೆ ದರ್ಶನ್ ಜೈಲಿನಲ್ಲಿರುವಂತಹ ಸಹ ಕೈದಿಗಳ ಜೊತೆ ದರ್ಶನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಕಳೆದ ವರ್ಷ ದೀಪಾವಳಿ ಹಬ್ಬಕ್ಕೆ ದರ್ಶನ್ ಜೈಲಿನಿಂದ ಮನೆ ಸೇರಿದ್ರು. ಆಗ ಮನೆಯಲ್ಲೇ ಕುಟುಂಬದ ಜೊತೆ ದೀಪಾವಳಿ ಹಬ್ಬವೂ ಆಚರಿಸಿದ್ರು. ಬೆನ್ನೋವಿದೆ ಅಂತ ಹೇಳಿ ಅವರಿಗೆ ಬೇಲ್ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ಸ್ವಲ್ಪ ರೆಸ್ಟ್ ಕೂಡ ಮಾಡಿದ್ರು, ಜೊತೆಗೆ ಹಬ್ಬವನ್ನ ಕೂಡ ಆಚರಿಸಿದ್ರು. ಆದ್ರೆ ಈ ವರ್ಷ ಜೈಲಿನಲ್ಲೇ ಕಳೆಯೋದು ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಹಜವಾಗಿ ಎಲ್ಲರಿಗೂ ಕೂಡ ಆ ಒಂದು ಫ್ಯಾಮಿಲಿ, ಆ ಒಂದು ಮನೆ, ಆ ಒಂದು ಕುಟುಂಬದ ನೆನಪು ಗೊತ್ತಾಗುತ್ತೆ, ಕಾಡ್ಸೆ ಕಾಡೇ ಕಾಡುತ್ತೆ ಅಂತ ಸಂದರ್ಭದಲ್ಲಿ. ಹಾಗಾಗಿ ಎಲ್ಲರೂ ಹೇಳ್ತಾ ಇರುವಂಥದ್ದು ಒಂದು ವಿಚಾರ ಏನು ಅಂತಂದ್ರೆ, ಮೊದಲನೇದಾಗಿ ಬೇರೆಯವರ ಕುಟುಂಬಗಳ ಬಗ್ಗೆಯೂ ಕೂಡ ನಟ ದರ್ಶನ್ ಅವರು ಯೋಚನೆ ಮಾಡಬೇಕಾಗಿತ್ತು.
ಯೋಚನೆ ಮಾಡಿದಿದ್ರೆ ಬಹುಶಃ ಅವರಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತು ಅವ್ರ ಫ್ಯಾಮಿಲಿಗೋಸ್ಕರ, ಅವರ ಕುಟುಂಬಕ್ಕೋಸ್ಕರ ಅವರು ಜೈಲಿನಲ್ಲಿ ಒದ್ದಾಡ್ತಾ ಇದ್ದಾರೆ. ಅಥವಾ ಹಬ್ಬದ ಸಂದರ್ಭ, ಹಬ್ಬ ಹರಿದಿನಗಳು ಅಥವಾ ಬೇರೆ ದಿನಗಳು ಹಾಗೆಲ್ಲವೂ ಕೂಡ ನೆನಪಿಸ್ಕೊಂಡು ಅವರು ಕಣ್ಣೀರು ಹಾಕೋದು, ಕಿರ್ಚಾಡೋದು ಅಥವಾ ಬೇ ಬೇಸರ ವ್ಯಕ್ತಪಡಿಸೋದು ಅಥವಾ ಸೈಲೆಂಟಾಗಿ ಕೂರೋದು, ಇದೆಲ್ಲವೂ ನಡೀತಾ ಇದೆ. ಹಾಗಾಗಿ ಒಂದು ಎಡವಟ್ಟಿದೆಯಲ್ಲ, ಆ ಒಂದು ಎಡವಟ್ಟಿನಿಂದ ಇಷ್ಟೆಲ್ಲ ಆಗಿದೆ ಅಂಥೇಳಿ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಮತ್ತೆ ಸೆಂಟ್ರಲ್ ಜೈಲಿನಲ್ಲಿರುವಂತಹ ದರ್ಶನ್ಗೆ ದಿಂಬು ಹಾಸಿಗೆ ಇಲ್ಲದೆ ಕ್ವಾರಂಟೈನ್ ಸೆಲ್ನಲ್ಲೇ ಇರುವ ಅನಿವಾರ್ಯತೆ ಇದೀಗ ಉಂಟಾಗ್ಬಿಟ್ಟಿದೆ. ಅಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇನ್ನು ಕನಿಷ್ಠ ಸೌಲಭ್ಯದ ವ್ಯವಸ್ಥೆ ಸರಿ ಇದೆ ಅಂತ ಹೇಳಿ ಕಾನೂನು ಸೇವಾ ಪ್ರಾಧಿಕಾರ ಕೊಟ್ಟಿರೋ ವರದಿಯಿಂದ ದರ್ಶನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈಗಾಗಲೇ ನಾ ಹೇಳಿದೆ, ಅವರಿಗೆ ಒಂದು ವರದಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಕೋರ್ಟ್ ಸೂಚನೆ ಕೊಟ್ಟಿತ್ತು. ಕಾರಣ ಏನು ಅಂತಂದ್ರೆ ದರ್ಶನ್ ಪರ ವಕೀಲರೇ ಈ ಒಂದು ವಾದವನ್ನ ಮಾಡಿದ್ರು. ದರ್ಶನ್ಗೆ ಟಾರ್ಗೆಟ್ ಮಾಡ್ತಿದ್ದಾರೆ, ಬೇರೆ ಖೈದಿಗಳಿಗೂ ಕೊಡ್ತಾ ಇರುವಂತಹ ಕನಿಷ್ಠ ಸೌಲಭ್ಯ ದರ್ಶನ್ಗೆ ಕೊಡ್ತಾ ಇಲ್ಲ, ಹಾಗಾಗಿ ತಾವೇ ಖುದ್ದು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ತದನಂತರ ತೀರ್ಮಾನ ಮಾಡಿ ಅಂತ ಹೇಳಿ ಈ ಒಂದು ವರದಿಯಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಕನಿಷ್ಠ ಸೌಲಭ್ಯ ದರ್ಶನ್ ಅವರಿಗೆ ಕೊಟ್ಟಿದ್ದಾರೆ, ಇದೆಲ್ಲವೂ ಸುಳ್ಳು ಅಂತ ಹೇಳಿ ವರದಿಯಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ತನ್ನ ವಿರುದ್ಧವಾಗಿ ವರದಿ ಬಂದಿದೆಯಲ್ಲ ಅಂತ ಹೇಳಿ ಒಂದು ಕಡೆ ದರ್ಶನ್ ಅವರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಮೊದಲಿನ ರೀತಿ ಇವಾಗ ಯಾವುದೇ ರೀತಿಯಾದಂತಹ ರೂಲ್ಸ್ಗಳು ಇಲ್ಲ. ದರ್ಶನ್ಗೆ ನೋಡ್ಬೇಕು ಅಂತ ಹೇಳಿ ಯಾರಾದ್ರೂ ಒಬ್ರು ಬಂದ್ರೆ ಕಾಯಲೇಬೇಕಾಗತ್ತೆ. ಈ ಬಾರಿ ಜೈಲು ದರ್ಶನ್ಗೆ ನರಕ ದರ್ಶನವೇ ತೋರಿಸ್ತಾ ಇದೆ. ಯಾವುದೇ ಸೌಲಭ್ಯವಿಲ್ಲ ಒಂದು ಕಡೆ, ಜೊತೆಗೆ ಬಿಟ್ಟು ಬಿಡದೆ ಕಾಡ್ತಾ ಇರುವಂತಹ ಬೆನ್ನು ನೋವು ಹಾಗೂ ಕುಟುಂಬಸ್ಥರು ಯಾರೇ ದರ್ಶನ್ ಅವರನ್ನ ಭೇಟಿ ಮಾಡಬೇಕು ನೋಡ್ಬೇಕು ಅಂತ ಬಂದ್ರೆ ಸರತಿ ಸಾಲಲ್ಲಿ ನಿಂತ್ಕೊಂಡು ಎರಡು ಗಂಟೆ ಆದ್ರೂ ಕಾಯ್ಬೇಕಾಗತ್ತೆ. ಇದರಿಂದ ದರ್ಶನ್ ನೋಡಲು ಹೆಚ್ಚಾಗಿ ಕುಟುಂಬಸ್ಥರು ಅಥವಾ ಸ್ನೇಹಿತರು ಬರ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ನೋಡಿ ಎಷ್ಟು ದಿನ ಅಂತ ಓಡಾಡ್ತಾರೆ, ಏನೋ ಹೊಸ ಹೊಸದಾಗಿ ದರ್ಶನ್ ನೋಡ್ಬೇಕು ನೋಡ್ಬೇಕು ಅಂತೇಳಿ ಎಲ್ಲರೂ ಹೋಗ್ತಾ ಇದ್ರು. ಆದ್ರೆ ಇವಾಗ ಏನಾಗಿದೆ, ಅಲ್ಲಿ ಯಾವುದೇ ಫೆಸಿಲಿಟಿ ಇರ್ಬೋದು ಅಥವಾ ಯಾವುದೇ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ, ಮುಂಚೆ ತರ ಇಲ್ಲ, ಇವಾಗ ಎಲ್ಲವೂ ಕೂಡ ಚೇಂಜ್ ಆಗ್ಬಿಟ್ಟಿದೆ ಈ ಬಾರಿ. ಹಾಗಾಗಿ ದರ್ಶನ್ ಅವರನ್ನ ನೋಡ್ಬೇಕು ಅಂತಂದ್ರೆ ಬೇರೆ ಖೈದಿಗಳನ್ನ ನೋಡ್ಲಿಕ್ಕೆ ಅವ್ರ ಫ್ಯಾಮಿಲಿಯವ್ರು ಬಂದು ಹೇಗೆ ವೇಟ್ ಮಾಡ್ತಾರೋ ಲೈನಲ್ಲಿ ನಿಂತ್ಕೊಂಡು, ಅದೇ ರೀತಿ ವಿಜಯಲಕ್ಷ್ಮಿ ಕೂಡ ವೇಟ್ ಮಾಡಬೇಕು. ಅಥವಾ ಅವರ ಸ್ನೇಹಿತರು ಅಂದ್ರೆ ಧನ್ವೀರ್ ಇರ್ಬೋದು ಅಥವಾ ಬೇರೆ ಯಾರೇ ದರ್ಶನ್ ಅವರನ್ನ ನೋಡ್ಬೇಕು ಅಂತಂದ್ರೆ ಅವರು ಕೂಡ ಹೊರಗಡೆ ನಿಂತ್ಕೊಂಡು ಲೈನಲ್ಲಿ ಗಂಟೆ ಗಂಟೆ ವೇಟ್ ಮಾಡಬೇಕಾಗುತ್ತೆ. ಹಾಗಾಗಿ ಯಾರು ಕೂಡ ಅತಿ ಹೆಚ್ಚಾಗಿ ಅವ್ರನ್ನ ನೋಡ್ಲಿಕ್ಕೆ ಬರ್ತಾ ಇಲ್ಲ. ಇದೂ ಕೂಡ ಒಂದ್ ರೀತಿಯಾಗಿ ಅವ್ರಿಗೆ ಒಳೊಳಗೆ ಕಾಡ್ತಾ ಇದೆ. ಇದರಿಂದ ಕುಗ್ಗ್ ಹೋಗ್ತಿದ್ದಾರೆ ನಟ ದರ್ಶನ್ ಅಂತ ಗೊತ್ತಾಗ್ತಾ ಇದೆ. ಜೈಲಿನಲ್ಲಿ ಇರುವಂತಹ ದರ್ಶನ್ ಅವರನ್ನ ಹೊರಗೆ ತರಲು ಯಾರು ಕೂಡ ಸಹಾಯ ಮಾಡ್ತಾ ಇಲ್ಲ ಅನ್ನುವಂಥ ಕೊರಗು ದರ್ಶನ್ಗೆ ಕಾಡ್ತಾ ಇದೆ. ಕಾನೂನಿನ ಹೋರಾಟಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಯಾರಿಂದಲೂ ಕೂಡ ದರ್ಶನ್ಗೆ ಸಹಾಯ ಮಾತೇ ಇಲ್ಲ, ಸಹಾಯ ಮಾಡುವಂತಹ ಮಾತೇ ಇಲ್ಲ. ಈ ಬಗ್ಗೆ ಬ್ಯಾರೆಕ್ನಲ್ಲೂ ಕೂಡ ಸ್ನೇಹಿತರ ಬಳಿ ಬೇಸರವನ್ನ ಹೊರಹಾಕಿದ್ದಾರೆ ದರ್ಶನ್ ಅವರು. ದೀಪಾವಳಿ ಹಬ್ಬದಂದು ಕೂಡ ಸೆಲ್ನಲ್ಲಿ ದರ್ಶನ್ ಅವರು ಮೌನಕ್ಕೆ ಶರಣಾಗಿದ್ರು ಅಂತ ತಿಳಿದು ಬಂದಿದೆ. ಅಂದ್ರೆ ನೋಡಿ, ಎಂತವರಾದ್ರೂ ಅಷ್ಟೇನೆ, ದೀಪಾವಳಿ ಹಬ್ಬ ಇರ್ಲಿ ಏನೇ ಇರ್ಲಿ, ಒಂದು ಜೈಲಿನಲ್ಲಿ ಇಟ್ಕೊಂಡು ಯಾವ ಹಬ್ಬ ಖುಷಿಯಾಗಿ ಯಾವ ವ್ಯಕ್ತಿ ತಾನೇ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹಬ್ಬದ ದಿನ ಕೂಡ ಓಕೆ, ಹಬ್ಬ ಅಂತೇಳಿ ಒಂದಷ್ಟು ಸಿಹಿ ಕೊಡೋದು ಅಥವಾ ಎಲ್ಲ ಖೈದಿಗಳಿಗೂ ಆ ಫೀಲ್ ಮಾಡುವಂತ ಪ್ರಯತ್ನ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳು ಅಥವಾ ಆ ಒಂದು ಅಧಿಕಾರಿಗಳು ಮಾಡಿರ್ತಾರೆ, ಸಿಬ್ಬಂದಿಯವರು. ಆದ್ರೂ ಕೂಡ ಅವ್ರಿಗೆ ಒಂದ್ ರೀತಿಯಾಗಿ ಮನಸ್ಸಲ್ಲಿ ನೋವು ಕಾಡೇ ಕಾಡುತ್ತೆ. ಹಾಗಾಗಿ ಸೈಲೆಂಟ್ ಆಗೇ ಇದ್ರು ಹಬ್ಬದ ದಿನದು ಅಂತಲೂ ಗೊತ್ತಾಗ್ತಾ ಇದೆ. ಇದರ ಜೊತೆಗೆ ನೋಡಿ, ದರ್ಶನ್ ಅವರು ಸಹಾಯ ಮಾಡಬೇಕು ಅಂದ್ರೆ ಹೌದು, ದರ್ಶನ್ ಕೆಟ್ಟದೇ ಮಾಡಿರ್ಬಹುದು ಅಥವಾ ಒಳ್ಳೇದೇ ಮಾಡಿರಬಹುದು, ಆದ್ರೆ ಒಂದಷ್ಟು ಪ್ರೂಫ್ ಇದೆ. ಏನು ಅಂತಂದ್ರೆ ನಿಜವಾಗ್ಲೂ ದರ್ಶನ್ ತುಂಬಾ ಜನಗಳಿಗೆ ಸಹಾಯ ಮಾಡಿದ್ದಾರೆ, ಗೊತ್ತಿಲ್ಲದೆ ಸಹಾಯ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಇಲ್ಲಿ ಈಗ ದರ್ಶನ್ ಅವರ ಕಷ್ಟದ ಸಂದರ್ಭದಲ್ಲಿ ಇಂತಹ ಟೈಮಿನಲ್ಲಿ ಯಾರು ಕೂಡ ಸಹಾಯಕ್ಕೆ ಬರ್ತಾ ಇಲ್ಲ. ಈ ಒಂದು ವಿಚಾರದಿಂದ ತುಂಬಾ ಮನಸ್ಸಿಗೆ ನೋವಾಗಿದೆ ಅವ್ರಿಗೆ. ದರ್ಶನ್ಗೆ ಈ ವರ್ಷ ಕಾರಾಗೃಹದಲ್ಲೇ ನಾಲ್ಕು ಗೋಡೆಗಳ ನಡುವೆ ದೀಪಾವಳಿ ಹಬ್ಬ ಆಚರಿಸುವಂತೆ ಆಗೋಯ್ತು. ತೂಗುದೀಪ ನಿವಾಸದಲ್ಲಿ ಕೂಡ ಹಬ್ಬಗಳ ಸಡಗರ ಕಡಿಮೆನೇ ಇತ್ತು ಈ ವರ್ಷ. ವಿಜಯಲಕ್ಷ್ಮಿ ದರ್ಶನ್ ಹಾಗೂ ವಿನೇಶ್ ಹಬ್ಬದ ಬೇಸರದಲ್ಲೇ ಹಬ್ಬವನ್ನ ಆಚರಿಸಿದ್ದಾರೆ. ಸದ್ಯ ದೀಪಾವಳಿ ಹಬ್ಬ ಆಚರಿಸಿರುವ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಇನ್ಸ್ಟಾಗ್ರಾಂನಲ್ಲಿ ಸ್ಟೋರಿ ಕೂಡ ಹಾಕಿದ್ರು. ಲೋಕವು ನಿಮ್ಮನ್ನ ಕೀಳಾಗಿ ಕಾಣಲು ಯತ್ನಿಸಿದ್ದಾಗ ಆ ಬೆಳಕು ಬೆಳಗಲಿ ಅಂತ ಹೇಳಿ ಬರೆದುಕೊಂಡಿದ್ರು. ಅಂದ್ರೆ ಹಬ್ಬದ ದಿನ ದರ್ಶನ್ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ವಿಜಯಲಕ್ಷ್ಮಿ ಅವರು ಒಂದು ಪೋಸ್ಟ್ ಮಾಡಿರ್ತಾರೆ. ಲೋಕವು ನಿಮ್ಮನ್ನ ಕೀಳಾಗಿ ನೋಡ್ಲಿಕ್ಕೆ ಯತ್ನಿಸಿದ್ದಾಗ ಆ ಬೆಳಕು ಬೆಳಗಲಿ, ಅಂದ್ರೆ ಮುಂದಿನ ದಿನಗಳಲ್ಲಿ ಯಾರೆಲ್ಲ ನಿಮ್ಮನ್ನ ಕೀಳಾಗಿ ನೋಡ್ಬೇಕು ಅಂತ ಹೇಳಿ ಅಂದುಕೊಂಡಿದ್ದಾರೋ ಅವ್ರ ಮುಂದೆ ನಾವು ಮುಂದಿನ ದಿನ ಎದ್ದು ನಿಲ್ಲಬೇಕು ಅನ್ನುವಂಥ ಒಂದು ಸಂದೇಶವನ್ನ ಕೊಡ್ತಾರೆ. ಮತ್ತೊಂದು ಕಡೆ ಕನ್ನಡ ಸಿನಿಮಾ ರಂಗದ ತಾರೆಯಾಗಿ ಮಿಂಚಿದ್ದಂತಹ ನಟ ದರ್ಶನ್ ತೂಗುದೀಪ ಈಗ ಜೈಲಿನಲ್ಲೇ ದೀಪಾವಳಿ ಆಚರಣೆ ಮಾಡಿದ್ದಾರೆ. ಹೌದು, ಆದ್ರೆ ಇದು ಅವರ ಲಕ್ಷಾಂತರ ಅಭಿಮಾನಿಗಳ ಎದೆಯಲ್ಲಿ ಭಾರಿ ದೊಡ್ಡ ನೋವು ಹಾಗೂ ಬೇಸರ ತರಿಸುವಂತಹ ಜೊತೆಗೆ ದೊಡ್ಡ ಚರ್ಚೆಗೂ ಕೂಡ ಕಾರಣ ಆಗ್ತಾ ಇದೆ. ಈ ಬಾರಿ ದರ್ಶನ್ ಅವರು ಆ ದೀಪಾವಳಿ ಹಬ್ಬದ ಸಂದರ್ಭದಲ್ಲೂ ಜೈಲಲ್ಲೇ ಇದ್ರು, ಜೈಲಲ್ಲೇ ಹಬ್ಬವನ್ನು ಆಚರಿಸಿದ್ದಾರೆ, ಅದೆಲ್ಲವೂ ಕೂಡ ಗೊತ್ತಾಗಿದೆ. ಹಾಗಾಗಿ ಅವರ ಅಭಿಮಾನಿಗಳು ಕೂಡ ನಿಜವಾಗ್ಲೂ ಕೂಡ ಬೇಸರಗೊಂಡಿದ್ದಾರೆ. ತದನಂತರ ಈ ಒಂದು ವಿಚಾರವನ್ನು ಇಟ್ಕೊಂಡು ಬಹಳ ಚರ್ಚೆ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅದರಲ್ಲೂ ಕೂಡ ದರ್ಶನ್ ತೂಗುದೀಪ ಅವರ ಬಹು ನಿರೀಕ್ಷಿತ ಸಿನಿಮಾ ಡೆವಿಲ್ ರಿಲೀಸ್ಗೆ ರೆಡಿ ಆಗ್ತಾ ಇದೆ. ಇದೇ ಸಮಯದಲ್ಲಿ ಈ ರೀತಿ ಆಯ್ತಲ್ಲ, ಇಂತಹ ಘಟನೆಗಳು ನಡೀತಾ ಇದೆಯಲ್ಲ ಅಂತ ಹೇಳಿ ಒಂದು ಕಡೆ ತಲ್ಲಣ ಎಬ್ಬಿಸಿದ್ದಾರೆ. ಇಂತಹ ಸಮಯದಲ್ಲೇ ಕರ್ನಾಟಕ ಮೂಲೆ ಮೂಲೆಯಲ್ಲೂ ಕೂಡ ಅಭಿಮಾನಿಗಳಿಂದ ನಟ ದರ್ಶನ್ ಬಿಡುಗಡೆಗೆ ವಿಶೇಷ ಪೂಜೆ ಪುರಸ್ಕಾರಗಳು ಕೂಡ ಮಾಡಲಾಯಿತು ಹಬ್ಬದ ದಿನವೇ. ಹಾಗಾಗಿ ನೋಡ್ಬೇಕಾಗುತ್ತೆ, ನಿಜವಾಗ್ಲೂ ಕೂಡ ದರ್ಶನ್ ಅವರು ತಪ್ಪು ಮಾಡಲೇ ಇಲ್ಲ, ಅವ್ರಿಗೆಲ್ಲೋ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಥವಾ ಬೇರೆ ಏನೋ ರೀಸನ್ ಇದೆಲ್ಲ ಆಗ್ತಾ ಇದೆ ಅಂತ ಇದ್ರೆ ಅವರ ಲಕ್ಷಾಂತರ ಅಭಿಮಾನಿಗಳು ಏನು ಪೂಜೆಯನ್ನ ಸಲ್ಲಿಸಿದ್ದಾರೋ ಅದು ಮುಂದಿನ ದಿನಗಳಲ್ಲಿ ಹೋಗಿ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅನ್ನುವಂಥ ನಂಬಿಕೆ ಅವರ ಅಭಿಮಾನಿಗಳಲ್ಲಿ ಇದೆ.